ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುತೇಕ ಪೊಲೀಸ್ ಅಂದ ತಕ್ಷಣ ಎಲ್ಲರೂ ಹುಬ್ಬೇರಿಸ್ತಾರೆ, ಕಣ್ಣರಳಿಸ್ತಾರೆ ಅಥವಾ ಇನ್ನೇನೋ ಮಾತಾಡ್ತಾರೆ. ಆದರೆ ಅವ್ರಿಗೂ ಬದುಕಿದೆ. ಅವರು ಅವ್ರು ಇರೋದ್ರಿಂದಲೇ ನಾವೆಲ್ಲ ಸುರಕ್ಷಿತವಾಗಿದ್ದೇವೆ, ರಕ್ಷಣಾತ್ಮಕವಾಗಿದ್ದೇವೆ, ನಾವು ಆರಾಮ್ ನಿಶ್ಚಿಂತವಾಗಿ ಇರ್ತೇವೆ ಅನ್ನೋದಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ ಬಹಳ ಮುಖ್ಯ. ದೇಶಕ್ಕೆ ಸೈನಿಕರು ಹೆಂಗೆ ಹಾಗೆ ಸಾರ್ವತ್ರಿಕ ವ್ಯವಸ್ಥೆ ರಕ್ಷಣೆಯಲ್ಲಿ ಪೊಲೀಸರು. ಪೊಲೀಸರು ಅಂದರೆ ಅದೊಂದು ಶಕ್ತಿ, ರಕ್ಷಣೆ, ಆತ್ಮವಿಶ್ವಾಸ, ನಂಬಿಕೆ. ಇವತ್ತು ಪೊಲೀಸ್ ವ್ಯವಸ್ಥೆ ಬಹಳಷ್ಟು ಬದಲಾವಣೆ ಆಗಿದೆ, ಬೇಕಾದಷ್ಟಿದೆ. ಆದರೆ ಅವ್ರ ವೈಯಕ್ತಿಕ ಬದುಕು ಹೇಗಾಗಿದೆ ಅನ್ನೋದು ಬಹಳ ಮುಖ್ಯ. ಇಲ್ಲಿ ನಾವು ಇವತ್ತಿಗೂ ಹಳದಿ ಕಣ್ಣಿಂದ ನೋಡ್ತೇವೆ, ಆದರೆ ಸರ್ಕಾರದ ಆದೇಶವನ್ನು ಪಾಲನೆ ಮಾಡ್ತಾರೆ. ಕಾನೂನು ಸುವ್ಯವಸ್ಥೆ ರಕ್ಷಣೆಯಲ್ಲಿ ಅವ್ರದ್ದೇ ಆದಂಥ ಏನು ಆದೇಶಗಳಿರ್ತವೆ ಅದನ್ನು ಪಾಲನೆ ಮಾಡ್ತಾರೆ ಅನ್ನೋದನ್ನು ಬಹಳಷ್ಟು ಜನ ವಿಚಾರ ಮಾಡಲ್ಲ. ಟ್ರಾಫಿಕ್ದಲ್ಲಿ ಹಿಡಿತಾರೆ, ಟ್ಯಾಕ್ಸ್ ಇದು ಏನು ದಂಡ ಹಾಕ್ತಾರ, ಅದು ಮಾಡ್ತಾರೆ, ಹಿಂಗೆ ಒಟ್ಟು ಏನೋ ಒಂಥರ ಆ, ಅನುಮಾನದ ದೃಷ್ಟಿಯಲ್ಲೇ ನಾವು ಕಾಣ್ತೇವೆ. ಆದರೆ ನಮ್ಮ ದೃಷ್ಟಿ ಯಾವಾಗ ಒಳ್ಳೇದಾಗಿರುತ್ತೋ ಆ ರೀತಿ ಸೃಷ್ಟಿ ಆಗತ್ತೆ. ಇವತ್ತು ಪೊಲೀಸರು ಇರದೇ ಇದ್ರೆ ಏನಾಗ್ತಿತ್ತು, ಯಾವ ರೀತಿ ವ್ಯವಸ್ಥೆ, ಆ, ಸಾಮಾಜಿಕ ವ್ಯವಸ್ಥೆ ಇರ್ತಿತ್ತು ಅನ್ನೋದನ್ನ ಒಂದ್ಸಲ ಸೂಕ್ಷ್ಮವಾಗಿ ತಿಳ್ಕೊಳ್ಬೇಕು. ಮತ್ತು ಅವರು ಎಷ್ಟು ಚಿಂತನೆ ಮಾಡಿ ನಮ್ಮನ್ನ ರಕ್ಷಣೆ ಮಾಡ್ತಾರೆ. ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತಾರೆ, ಟ್ವೆಂಟಿ ಫೋರ್ ಇಂಟು ಸೆವೆನ್, ಮುನ್ನೂರ ಅರವತ್ತೈದು ದಿನ ನಮಗಾಗಿ ಒಬ್ಬ ಪೊಲೀಸ್, ಅದು ಪಿ ಸಿ ಇರಲಿ, ಯಾವುದೇ ಹಂತದ ವ್ಯವಸ್ಥೆ ಇರಲಿ, ಅವರು ಕೌಟುಂಬಿಕವಾಗಿ ಆ, ತಮ್ಮದೇ ಆದಂಥ ಏನು ಅವ್ರಿಗೂ ಮಕ್ಕಳಿರ್ತವೆ, ಹೆಂಡತಿ, ಬದುಕು, ತಂದೆ ತಾಯಿ, ಕುಟುಂಬ ಎಲ್ಲ ಇರುತ್ತೆ. ಇದನ್ನೆಲ್ಲ ಬಿಟ್ಟು ಅವನ್ನೆಲ್ಲ ತ್ಯಾಗ ಮಾಡಿ ಪೊಲೀಸ್ ಸೇವೆ ಅಂದ್ರೆ ಹೀಗೆ ಅನ್ನೋದನ್ನ ಮಾಡ್ತಾರೆ. ಇವತ್ತು ಎಷ್ಟು ದುರಂತ ಆಗಿದೆ ಒಂದು ಕೇಸ್ ನಿಮ್ಗೆ ಗೊತ್ತಿದೆ ಈಗಾಗಲೇ. ನಿನ್ನೆ ರಾತ್ರಿ ಅಂದ್ರೆ ಐದು ಹನ್ನೆರಡು ಎರಡ್ ಸಾವಿರ ಇಪ್ಪತ್ತೈದರ ಮಧ್ಯರಾತ್ರಿ, ಆ, ಸುಮಾರು ಮಧ್ಯಾಹ್ನ ಹನ್ನೆರಡು, ಹನ್ನೊಂದುವರೆ, ಹನ್ನೊಂದು ಇಪ್ಪತ್ತು, ಹನ್ನೆರಡು ಗಂಟೆ ಒಬ್ಬ ದಕ್ಷ ಪ್ರಾಮಾಣಿಕ ಅಧಿಕಾರಿ ಏನು ಆ, ಅಗ್ನಿ ಹತ್ತಿ, ಬೆಂಕಿ ಹತ್ತಿ ಉರಿಯುವಂತ ಕಾರಿನಲ್ಲಿ ಸುಟ್ಟು ಹೋದ್ರು, ಸಜೀವ ದಹನ ಆದ್ರು. ಅವರು ಬೇರೆ ಯಾರೋ ಅಲ್ಲ, ಸಿ ಪಿ ಐ ಪಂಚಾಕ್ಷರಿ ಸಾಲಿಮಠ್. ನೋಡಿ, ಸಿಕ್ಕ ಸಮಯದಲ್ಲಿ ಮಕ್ಕಳನ್ನ, ಮಡದಿಯನ್ನ ಭೇಟಿ ಆಗ್ಬೇಕು ಅಂತ ಹಾವೇರಿಯಿಂದ ಆತುರವಾಗಿ ಬರ್ತಾ ಇದ್ರು ಗದಗಿನ ಕಡೆ. ಆ ಸಂದರ್ಭದಲ್ಲಿ ಆ ಏನು ಅಣ್ಣಿಗೇರಿ ಅಂದ್ರೆ ಧಾರವಾಡ ಜಿಲ್ಲೆ ಅಣ್ಣಿಗೇರಿ ತಾಲೂಕು ಭದ್ರಾಪುರ ಸಮೀಪ ಹೆದ್ದಾರಿ ಹೈವೇಯಲ್ಲಿ ಆ ಏನು ಡಿವೈಡರ್ ಇರುತ್ತಲ್ಲ, ಅದಕ್ಕೆ ಆಕ್ಸಿಡೆಂಟ್ ಆಗಿ ಬ- ಕಾರು ಪಲ್ಟಿಯಾಗಿ, ಅವರು ಯಾವ ಕಾರ್ ಅಂದ್ರೆ ಹುಂಡೈ I twenty ಕಾರ್ನಲ್ಲಿ ಬರ್ತಾ ಇದ್ರು. ಆ ಸಂದರ್ಭದಲ್ಲಿ ಅದು ಡಿವೈಡರ್ ಆಕ್ಸಿಡೆಂಟ್ ಆಗಿ ಆ ಪಲ್ಟಿಯಾಗಿ ಬೆಂಕಿಯಲ್ಲಿ ಮ, ಏನು ದಹಿಸ್ತಾ ಇತ್ತು ಕಾರು.
ದಿಗದಿಗ ಅಂತ ಉರಿತಾ ಇತ್ತು. ಅದರಲ್ಲಿ ಅವರು ಸಜೀವವಾಗಿ ದಹನ ಆದರು. ಇದು ಸುದ್ದಿ ಬಹಳ ಬಹುತೇಕ ಬಹಳಷ್ಟು ಕರುಳು ಚುರುಕಂತ ಇತ್ತು ಬಹಳ ಮಂದಿಗೆ ಅವರು. ಯಾಕಂದ್ರೆ ಒಬ್ಬ ದಕ್ಷ ಪ್ರಾಮಾಣಿಕ ಅಧಿಕಾರಿ, ಮೊನ್ನೆ ಹೇಗೆ I A S ಅಧಿಕಾರಿ ಮಹಾಂತೇಶ್ ಬೀಳಗಿ ಅವರು ಅವರು ಕೂಡ ರಸ್ತೆ ಅಪಘಾತದಲ್ಲೇ ಆ, ಸಾವನ್ನಪ್ಪಿದ್ರು. ಅವಾಗ ಇಡೀ ರಾಜ್ಯ ಕಣ್ಣೀರು ಹಾಕ್ತು. ಇವರು ಕೂಡ ಹಾಗೆ ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ ಜೊತೆಗೆ ಸಾರ್ವತ್ರಿಕ ಒಬ್ಬ ಪೊಲೀಸ್ ಅಧಿಕಾರಿ ತೀರ್ಕೊಂಡ್ರೆ ಅಥವಾ ಸಾವನ್ನಪ್ಪಿದ್ರೆ ಅಥವಾ ಅಪಘಾತ ಆದ್ರೆ ಬಹಳಷ್ಟು ಜನ ಹೋದ್ರ ಅನ್ನೋದು. ಆದ್ರೆ ಇಂಥ ದಕ್ಷ ಪ್ರಾಮಾಣಿಕ ಅಧಿಕಾರಿಗೆ ಏನು ಸಾವನ್ನಪ್ಪಿದ್ದು, ಅದು ಆ ರೀತಿ ಸಜೀವ ದಹನ ಆಗಿದ್ದು, ಬಹಳ ಜನರಲ್ಲಿ ಕಣ್ಣೀರು, ನೋವು, ಸಂಕಟ, ವೇದನೆ ಅನಿಸ್ತು. ಅದರಲ್ಲಿ ನಾನು ಒಬ್ಬ ಪಾಪ ಒಳ್ಳೆ ಅಧಿಕಾರಿ. ಯಾಕೆ ಅಂದ್ರೆ ನಿಮ್ಗೆ ಹೇಳ್ತೀನಿ, ಅವರು ಗದಗದಲ್ಲಿ ಸೇವೆ ಮಾಡಿದ್ದು ಹದಿನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೈದು ಏಳು ಎರಡ್ ಸಾವಿರದ ಇಪ್ಪತ್ತ ಎರಡರವರೆಗೆ ಗದಗ ಶಹರ್ ಪೊಲೀಸ್ ಠಾಣಾ ಸಿ ಪಿ ಆಗಿ ಕೆಲಸ ಮಾಡಿದ್ರು ಎರಡೂವರೆ ವರ್ಷ. ಹದಿನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೈದು ಏಳು ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಸಿ ಪಿ ಆಗಿ ದಕ್ಷ ಪ್ರಾಮಾಣಿಕ ಅಧಿಕಾರಿ ಆಗಿದ್ರು. ಒಳ್ಳೆ ಹವ್ಯಾಸಗಳಿತ್ತು ಅವ್ರಿಗೆ, ಯಾವ ಕೆಟ್ಟ ಚಟಗಳಿರ್ತಿದ್ದಿಲ್ಲ ಮತ್ತು ಒಳ್ಳೆ ಆ, ಆ, ಅಧಿಕಾರಿ ಅನ್ಸ್ಕೊಂಡಿದ್ರು. ಎರಡ್ ಸಾವಿರದ ಮೂರರಲ್ಲಿ ಅವರು ಬೈಲಹೊಂಗಲ ಠಾಣೆಗೆ ಪಿ ಎಸ್ ಐಗೆ ನೇಮಕ ಆಗ್ತಾರೆ ಎರಡ್ ಸಾವಿರದ ಮೂರರಲ್ಲಿ. ಅವರ ಜನನ ಹದಿನೇಳು ಮೂರು ಹತ್ತೊಂಬತ್ತು ನೂರ ಎಂಬತ್ತಾರು. ಅವರು ನಿಧನರಾಗಿದ್ದು ಆ, ಐದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು, ಮೂವತ್ತೊಂಬತ್ತು ವರ್ಷ, ಅಂದ್ರೆ ಹೆಚ್ಚು ಕಡಿಮೆ ನಲವತ್ತು ವರ್ಷ, ಸಣ್ಣ ವಯಸ್ಸು. ಇನ್ನು ಎಂಟೇ ತಿಂಗಳಲ್ಲಿ ಅವರು ಡಿ ಎಸ್ ಪಿ ಆಗ್ತಾ ಇದ್ರು. ಎಂಟೇ ತಿಂಗಳಲ್ಲಿ ಡಿ ಎಸ್ ಪಿ ಆಗ್ತಾ ಇದ್ರು. ಅವ್ರ ಡಿಪಾರ್ಟ್ಮೆಂಟ್ನವ್ರನ್ನ ಭಾಳಷ್ಟು ಮಾತಾಡಿಸಿದಾಗ ಇದೆಲ್ಲ ವಿಷಯಗಳು ಬಂತು. ಮತ್ತೆ ಅವರ ಹತ್ತಿರ ಇರೋರಿಗೆಲ್ಲ ಕೇಳಿದಾಗ ಅವ್ರ ಬಗ್ಗೆ, ಮತ್ತೆ ಅವ್ರಿಗೊಂದು ಎರಡು ಗಂಡು ಮಕ್ಕಳು, ಹೆಂಡತಿ ಪಾಪ ಇಲ್ಲೇ ಮುಂಡ್ರಿಗಿ ಅವರು ಅವರು ಅವ್ರ ಹೆಂಡತಿ, ಎರಡು ಗಂಡು ಮಕ್ಕಳು, ಒಬ್ಬ ತನ್ಮಯ್ ಹದಿನಾರು ವರ್ಷ, ಇನ್ನೊಬ್ಬ ಚಿನ್ಮಯ್ ಒಂಬತ್ತು ವರ್ಷ. ನೋಡಿ ಹೆಂಗಿದೆ ಬದುಕವರು, ಸುಂದರವಾದಂಥ ಕುಟುಂಬ. ಅವ್ರ ಫೋಟೋ ನೀವು ನೋಡಿಬಿಟ್ರೆ ಯಪ್ಪ ಅನ್ಸತ್ತೆ, ಕರಳು ಚುರುಕನ್ನತ್ತೆ. ಎ- ಎಷ್ಟು ಆ, ಅನನ್ಯವಾದಂಥ ಒಂದು ಕು- ಕುಟುಂಬ ಇತ್ತು, ಎಷ್ಟು ಪ್ರಾಮಾಣಿಕ ಇತ್ತು ನೋಡಿ. ಇದು ಅವ್ರ ಮಕ್ಕಳು, ಹೆಂಡತಿ ಸಾಲಿಮಠ್ ಸರ್ ಗಂಡ, ಮತ್ತೆ ಇದು ಎರಡು ಮಕ್ಕಳು, ಗಂಡು ಮಕ್ಕಳು ಎರಡು, ಒಬ್ಬ ತನ್ಮಯ್, ಇನ್ನೊಬ್ಬ ಚಿನ್ಮಯ್. ತನ್ಮಯ್ ಆ, ಹತ್ತೊಂಬತ್ತು ಹದಿನಾರು ವರ್ಷ, ಚಿನ್ಮಯ್ ಒಂಬತ್ತು ವರ್ಷ. ಇವರು ಇಲ್ಲೇ ಕೆ ಎಲ್ ಇ ಏನು J T college K L E ಸಂಸ್ಥೆಯಲ್ಲಿ ಕಲಿತಾ ಇದ್ರು ಅಂತ ಕೇಳೀನಿ. ಸೊ ಅದಕ್ಕಾಗಿ ಮಕ್ಕಳ ಕಲಿಕೆಗೋಸ್ಕರ ಅವ್ರು ಇಲ್ಲೇ ಗದಗದಲ್ಲಿ ಮನವಿ ಮಾಡಿದ್ರು, ಆ ಸಾಯಿ ಮಂದಿರ ಹತ್ರ. ಸೊ ಹಾಗಾಗಿ ಅವರು ಹಾವೇರಿಗೆ ಲೋಕಾಯುಕ್ತ ಸಿ ಪಿ ಐ ಕೆಲಸ ಮಾಡ್ತಾ ಇದ್ರು. ಶನಿವಾರ ಆದಿತ್ಯವಾರ ರಜೆ ಇರುತ್ತೆ, ಏನು ಕೆಲಸ ಇರಲ್ಲ, ಆಫೀಸಲ್ಲಿ ಜನ ಇರ್ತಾರೆ, ನಾನು ಮನೆಗೆ ಹೋಗಿ ಭೇಟಿಯಾಗಿ ಬರ್ತೇನೆ ಅಂತ ಹೇಳಿ ರಾತ್ರಿ ಹುಬ್ಬಳ್ಳಿ, ಇದು ಹಾವೇರಿಯಿಂದ ಹುಬ್ಬಳ್ಳಿ, ಹುಬ್ಬಳ್ಳಿಯಿಂದ ಗದಗಿಗೆ ಬರ್ತಾ ಇದ್ರು. ನೋಡ್ರಿ ಎಂಥ ವಿಧಿ.
ಈ ಸಾವು ನ್ಯಾಯವೇ ಅನ್ನುವಂಥ ಪ್ರಶ್ನೆ. ಇದು ಎಂಥ ವಿಧಿಯೇ ಆಟ ಹೆಂಗಿದೆ ನೋಡಿ, ಇದೆಂಥ ಸಾವು, ಇದೆಂಥ ದುರಂತ, ಇವೆಲ್ಲ ಪ್ರಶ್ನೆಗಳು. ಒಬ್ಬ ಪ್ರಾಮಾಣಿಕ ದಕ್ಷ ಅಧಿಕಾರಿ ಅವರು, ಆದರೆ ಏನೋ ಸ್ಪೀಡ್ ಇದ್ರು ಏನಿತ್ತೋ ಗೊತ್ತಿಲ್ಲ, ಆ ಹುಂಡೈ I twenty ಕಾರ್ನಲ್ಲಿ ಬರ್ತಾ ಇದ್ರು. ಬರುವಾಗ ಅದು ಈ ದುರಂತ ಆಯಿತು. ಅವರ ಸಾವು ನೋಡಿ ಎಂಥ ದುರಂತ ಸಾವು ಅದು. ಸಜೀವ ದಹನ ಆದ್ರು ಅವ್ರು. ರೋಡ್ ಸರಿ ಇಲ್ರಿ, ಈಗ ಡಿವೈಡರ್ ಅಂತ ಅದು ಹೆಂಗ್ ಮಾಡ್ಯಾರ ಅವರು, ಏನು ಅವ ಅನ್ಸೈಂಟಿಫಿಕ್ ಅವರು. ಅವ್ರು ಮಾಡೋರು ಯಾರು, ಕೊಡೋರು ಆದೇಶ ಯಾರು, ಅದನ್ನು ಯಾರು ವೀಕ್ಷಣೆ ಮಾಡ್ತಾರೋ, ಅವ ಎಂಥ ಇಂಜಿನಿಯರು. ಇಲ್ಲಿ ನೋಡ್ರಿ, ಗದಗಿಗೆ ಬರುವಾಗ ನೀವು ಬಿಂಕದಕಟ್ಟೆ ಹತ್ರ ಡಿವೈಡರ್ ಗದಗಿಗೆ ಬರುವಾಗ ಇಷ್ಟೇ ಇದೆ ಅದು. ಸ್ವಲ್ಪ ಹ್ಯಾಮರ್ ಬಿಟ್ರೆ ಕಲಾಸ, ಆ ಡಿವೈಡರ್ಗೆ ಹೊಡಿಬೇಕು. ಇವ್ರಿಗೆ ಮಿನಿಸ್ಟರ್ ಎಲ್ಲ ಹೋಗ್ತಾ ಇರ್ತಾರೆ, ಎಮ್ ಎಲ್ ಎಗಳು ಹೋಗ್ತಾ ಇರ್ತಾರೆ, ಅಧಿಕಾರಿಗಳು ಹೋಗ್ತಾ ಇರ್ತಾರೆ, ಅವ್ರಿಗೆ ಅರಿವಾದ್ರೂ ಬರುತ್ತೋ ಇಲ್ಲೋ ಅಂತ, ಸ್ವಲ್ಪ ಕಾಮನ್ ಸೆನ್ಸ್ ಆಯ್ತೋ ಇಲ್ಲೋ ಅಂತ. ಮೊನ್ನೆ ರಸ್ತೆ ಅಪಘಾತದಲ್ಲೇ ಇವರು ಹೋದ್ರು, Mahantesh Bilagi I S ಅಧಿಕಾರಿ, ದಕ್ಷ ಅಧಿಕಾರಿ, ಇವರು ಕೂಡ ಹಾವೇರಿ ಹೆದ್ದಾರಿ ಹತ್ರ, ಇದು ಹಣ್ಣಿಗೇರಿಗೆ ಬರುವಾಗ ಭದ್ರಾಪುರ ಹತ್ರ ನೋಡ್ರಿ, ಡಿವೈಡರ್ಗೆ ಹಾಕಿ ಹೊಡೆದು ಅಲ್ಲಿಂದ ಪಲ್ಟಿಯಾಗಿ ಬಿದ್ದು ಬೆಂಕಿ ಹತ್ತಿ ನೋಡಿ ಅವರು, ಅವ್ರಿಗೆ ಏನಾಗಿದೆ ಮೋಸ್ಟ್ಲಿ ಅದು ಹೊಡೆತಕ್ಕೆ ಆ ಸಿ ಸ್ಟೇರಿಂಗ್ ಮೇಲೆ ಅವರು ಮಲಗಿರ್ಬೇಕು, ಹಾರ್ನ್ ಆಗ್ತಾ ಇತ್ತದು, ಶಬ್ದ ಬರ್ತಾ ಇತ್ತು. ಯಾರೋ ಉಳಿಸೋ ಪ್ರಯತ್ನ ಮಾಡಿದ್ರೆ ಆಗ್ಲಿಲ್ಲ. ನೋಡಿ ಎಂಥ ದುರಂತ ಇದು. ನೋಡಿ ಅವ್ರ ಮಕ್ಕಳು, ನೋಡಿ ಅವ್ರ ಹೆಂಡತಿ, ನೋಡಿ ಎಷ್ಟು ಚಂದ ಅನನ್ಯವಾದಂಥ ಒಂದು ಬದುಕು, ಅತ್ಯಂತ ಅನನ್ಯವಾದಂಥ ಒಂದು ಪ್ರೀತಿ, ಕೌಟುಂಬಿಕ ಹಿನ್ನೆಲೆ. ಯಾಕಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ಲಿ ದಕ್ಷ ಪ್ರಾಮಾಣಿಕ ಇದ್ದಾರೆ, ಮತ್ತೆ ಅವರು ಪೋಷಕರು, ಪಾಲಕರನ್ನ, ದಾಂಪತ್ಯವನ್ನ, ಕುಟುಂಬವನ್ನ ಪ್ರೀತಿಸುವರಿದ್ದಾರೆ. ಅವ್ರಿಗೂ ಕೂಡ ಮಕ್ಕಳು, ಜೀವನ, ಹೆಂಡತಿ ಎಷ್ಟು ತ್ಯಾಗ ಇರುತ್ತೆ. ರಾತ್ರೋರಾತ್ರಿ ಕರೆ ಬಂದಾಗ ಹೋಗ್ಬೇಕು, ರಾತ್ರಿ ಡ್ಯೂಟಿ ಮಾಡಬೇಕು, ಪೆಟ್ರೋಲಿಂಗ್ ಡ್ಯೂಟಿ ಅಂತ ಇರುತ್ತೆ, ಅವರು ಅದನ್ನ ಮಾಡಬೇಕು, ನೈಟ್ ಡ್ಯೂಟಿ ಗಸ್ತಿ ಮಾಡಬೇಕು. ನಾವೆಲ್ಲ ಮಲಗ್ತೀವಿ ಶಿಸ್ತಾಗಿ, ಅವ್ರು ಗಸ್ತಿ ಇರ್ತಾರೆ, ಸಿಟಿ ಹೊಡಿತಾರೆ, ಬರ್ತಾರೆ. ಚಳಿ, ಮಳಿ, ಗಾಳಿ, ಬಿಸಿಲು ಎಲ್ಲ ಬಿಟ್ಟು, ಅದು ಕರೋನಾದೊಳಗೆ ಎಂತಿಂತ ಪಾಪ. ಇಲ್ಲಿ ಕರೋನಾದಲ್ಲಿ ಆ ಟೈಮ್ದಲ್ಲಿ ಇದ್ರು ಇವರು, ಮೀಟಿಂಗ್ ಮಾಡ್ತಾ ಇದ್ರು ಕರೋನಾದಲ್ಲಿ, ಆಯಾ ಶಾಂತಿ ಸಭೆ, ಆ ಸಭೆ, ಈ ಸಭೆ ನಮಗೆಲ್ಲ ಹೇಳ್ತಿದ್ರು. ಪಾಪ ಒಳ್ಳೆ ಅಧಿಕಾರಿ. ಮತ್ತೆ ಮುಖ್ಯಮಂತ್ರಿಗಳ ಪದಕ ತಗೊಂಡ್ರವ್ರು ಎರಡ್ ಸಾವಿರದ ಹದ್ ಹದಿನಾರಲ್ಲಿ ಸಿ ಎಂ ಪದಕ ತಗೊಂಡಿದ್ದಾರೆ ಎರಡ್ ಸಾವಿರದ ಹದಿನಾರಲ್ಲಿ. ಹಿಂಗೆ ಅವ್ರ ಬದುಕು. ಅವ್ರು ಮೂಲತಃ ಆ, ಮುರುಗೋಡದವರು, ಬೆಳಗಾವಿ ಜಿಲ್ಲೆಯ ಮುರುಗೋಡದವರು. ಫಸ್ಟ್ ಅವರು ಸೇವೆ ಸ್ಟಾರ್ಟ್ ಮಾಡಿದ್ದು ಬೈಲಹೊಂಗಲ ಪೊಲೀಸ್ ಠಾಣೆ. ಆಮೇಲೆ ಮದುವೆ ಆಗಿ ಎರಡು ಮಕ್ಕಳು, ಸುಂದರವಾದಂಥ ಸಂಸಾರ ಇತ್ತು. ಆಮೇಲೆ ಎರಡ್ ಸಾವಿರದ ಹದಿನೈ ಹದಿನಾರರಲ್ಲಿ ಮುಖ್ಯಮಂತ್ರಿಗಳ ಪದಕ ಪಡೆದರು. ಆಮೇಲೆ ಬೈಲಹೊಂಗಲ, ಗದಗು, ಹುಬ್ಳಿಯಲ್ಲಿ ಸೇವೆ ಮಾಡಿದ್ದಾರೆ. ಈಗ ಹಾಲಿ ಹಾವೇರಿ ಲೋಕಾಯುಕ್ತ ಇಲಾಖೆಯಲ್ಲಿ ಸಿ ಪಿ I ಆಗಿ ಕೆಲಸ ಮಾಡ್ತಾ ಇದ್ರು. ಇನ್ನು ಮುಂದೆ ಎಂಟು ತಿಂಗಳಲ್ಲಿ ಅವರು ಪಾಪ ಡಿ ಎಸ್ ಪಿ ಅಂದರೆ ಡಿ ವೈ ಎಸ್ ಪಿ ಆಗುವಂಥ ಪ್ರಮೋಷನ್ ಆಗುವಂಥದ್ದಿತ್ತು. ಇಂತಹ ಸಂದರ್ಭದಲ್ಲಿ ಸಜೀವವಾಗಿ ಸುಟ್ಟು ಹೋದ್ರು ಪಾಪ. ಏನಾಗತ್ತೆ ಹೇಳಿ ಆ ಕುಟುಂಬಕ್ಕೆ ಯಾರು ಈಗ ಆಧಾರ? ಪೆನ್ಷನ್ ಬರ್ಬೋದು, ಅದು ಇನ್ನೊಂದು ಬರ್ಬೋದು, ಅಥವಾ ನೌಕರಿ ಕೊಡ್ಬೋದು, ಆದರೆ ಅವ್ರು ಸಿಗ್ತಾರ? ಪಂಚಾಕ್ಷರಿ ವೀರಯ್ಯ ಸಾಲಿಮಠ್ ಅವರ ಹುಟ್ಟೂರು ಒಳಗೆ ಇವತ್ತು ಅವ್ರದ್ದು ಅಂತ್ಯ ಸಂಸ್ಕಾರ ಆಯಿತು, ಅಂತ್ಯಕ್ರಿಯೆ ಮುಗೀತು. ಆದರೆ ಇವತ್ತು ಮತ್ತೆ ಸಿಗ್ತಾರೆ. ಈಗೆಲ್ಲ ನಾವು ಹಾಕ್ತಾರೆ, ಮತ್ತೆ ಹುಟ್ಟಿ ಬಾ, ಹಂಗೆ ಹಿಂಗೆ, ಇವೆಲ್ಲ ಅಂದ್ರೆ ಎಷ್ಟು ದುರಂತ ಆಗ್ತಾ ಇದೆ ಅಂತ. ರಸ್ತೆ ಅಪಘಾತಗಳು ಎಷ್ಟಾಗ್ತಾ ಇದೆ, ಇದಕ್ಕೆ ಏನ್ ಕಾರಣ ಅನ್ನೋದನ್ನ ನೋಡ್ಬೇಕ್ರಿ. ಸೈಂಟಿಫಿಕ್ ಆಗಿ ರಸ್ತೆಗಳಿರೋದಿಲ್ಲ, ಸೈಂಟಿಫಿಕ್ ಆಗಿ ವೈಜ್ಞಾನಿಕವಾಗಿ ಡಿವೈಡರ್ ಇರಂಗಿಲ್ಲ. ಅವ್ರು ಇಷ್ಟೇ ಮಾಡ್ತಾರೆ, ಅದನ್ನ ಯಾರು ಅದಕ್ಕೆ ಒಪ್ಪಿಗೆ ಕೊಡೋರು ಯಾರು? ಥರ್ಡ್ ಏನೋ ಒಬ್ಬರೊಬ್ಬ ಮತ್ತೆ ಥರ್ಡ್ ಇನ್ಸ್ಪೆಕ್ಷನ್ ಅಂತ ಇರುತ್ತೆ, ಅವ್ರು ನೋಡ್ತಾರೆ. ಈಗೇನು ಥರ್ಡ್ ಇನ್ಸ್ಪೆಕ್ಷನ್ ಅಂದ್ರೆ ಎಲ್ಲ ಹಣದ ಮೇಲೆ, ದುಡ್ಡಿನ ಮೇಲೆ ಎಲ್ಲ. ಈ ಜೀವಗಳು ಹೋಗ್ತಾ ಇದಾವಲ್ಲ, ಅತ್ಯಂತ ಮೌಲ್ಯಯುತವಾದಂಥ ಜೀವ ಹೋಗ್ತಾ ಇದಾವಲ್ಲ ರೀ. ದಕ್ಷ ಪ್ರಾಮಾಣಿಕ ಅಧಿಕಾರಿಗಳು, ಬಾಳಿ ಬದುಕುವಂತ ಅಧಿಕಾರಿಗಳು, ಅವರು ಆಡಳಿತ ಸೇವೆ, ಉತ್ತಮವಾದಂಥ ಸೇವೆ ಸಿಗುವಂತ, ಸಮಾಜಕ್ಕೆ ದೊರೆಯುವಂತ ಅಧಿಕಾರಿಗಳು ಹೋಗ್ತಾ ಇದ್ದಾರೆ. ಇದು ಇದು ಎಂತ ದುರಂತ ಸಾವಲ್ಲ ಇದು. ಇದಕ್ಕೆ ಯಾರು ಹೊಣೆಗಾರ? ಯಾರು? Who are the responsible person? ಇದಕ್ಕೆ ಜವಾಬ್ದಾರಿ ಯಾರು? ರಸ್ತೆ ಅಪಘಾತ ಅವ್ರು ಸ್ಪೀಡ್ ಬರ್ಬೋದು ಅಥವಾ ಇನ್ನೊಂದು ಆಗ್ಬೋದು, ಆದ್ರೆ ಡಿವೈಡರ್ ರೀ, ರಸ್ತೆಗಳು ಹೆಂಗಿರ್ಬೇಕು, ಡಿವೈಡರ್ ಹೆಂಗಿರ್ಬೇಕು, ವಿಸ್ತಾರವಾಗಿರ್ಬೇಕಾ ಇಷ್ಟೇ. ಈಗ ನೀವು ಬೆಂಕದ ಕಟ್ಟೆ ಹತ್ರ ನೋಡಿ, ಹುಬ್ಳಿಯಿಂದ ಬರುವಾಗ ಏನಾಗತ್ತೆ ನೋಡಿ, ಅಲ್ಲಿ ಸ್ವಲ್ಪ ಹ್ಯಾಮರ್ ಇದ್ರೆ ಸಾಕು, ಅಕಸ್ಮಾತ್ ಏನೋ ಒತ್ತಡದಲ್ಲಿ ಇರ್ತಾರೆ, ಟೆನ್ಷನ್ ಅಲ್ಲಿ ಇರ್ತಾರೆ, ಮಕ್ಕಳನ್ನು ಬೇಗ ನೋಡ್ಬೇಕು ಅಂತ ಆ ಬರ್ತಿರ್ತಾರೆ ನೋಡಿ. ಅವ್ರ ಪಾಪ ಅವ್ರ ಬದುಕು ಹೆಂಗೆ ನೋಡ್ರಿ. ಅವರು ಇದಕ್ಕೆ ಅವರು ಸಾವಿಗೆ, ಅವ್ರ ಪಾಪ ಎಂತ ಸಾವಿಗೆ home minister doctor G Parameshwar ನೋಡಿ ಅವರು ಹೇಳಿದ್ದಾರೆ, ದಕ್ಷ ಪ್ರಾಮಾಣಿಕ ಅಧಿಕಾರಿನ ಕಳ್ಕೊಂಡಿದ್ವಿ, ರಾಜ್ಯ ಪೊಲೀಸ್ ಇಲಾಖೆ ಒಂದು ಬರ ಭರಿಸಲಾರದಂತ ತುಂಬಲಾರದಂತ ನಷ್ಟ ಆಗಿದೆ ಅಂತ ಅವರೇ ಜಿ ಪರಮೇಶ್ವರ್ ಅವರು ಹಾಕಿದ್ದಾರೆ, ಹೋಮ್ ಮಿನಿಸ್ಟರ್ ಅವರು. ಅವ್ರಿಗೆ ಅವ್ರ ಮನೆ ದುಃಖ ತಪ್ತ ಕುಟುಂಬಕ್ಕೆ ದುಃಖ ಬಯ ಭರಿಸುವ ಶಕ್ತಿ ಕೊಡ್ಲಿ, ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ, ಹಿಂಗೆಲ್ಲ ಹೇಳಿದ್ದಾರೆ. ಎಲ್ಲೇ ನೋಡಿ ಜಿ ಪರಮೇಶ್ವರ್ ಹೋಮ್ ಮಿನಿಸ್ಟರ್. ಅಂದ್ರೆ ಇಷ್ಟೊಂದು ಪ್ರಾಮಾಣಿಕ ಅಧಿಕಾರಿಗಳು ಇದ್ದಾರೆ ನಮ್ಮಲ್ಲಿ. ಇವತ್ತು ಭಾವಪೂರ್ಣ ಶ್ರದ್ಧಾಂಜಲಿ ಪಂಚಾಕ್ಷರಿ ವೀರಯ್ಯ ಸಾಲಿಮಠ್ ನೋಡಿ, ಅವರು ಕೇವಲ ಮೂವತ್ತೊಂಬತ್ತು ವರ್ಷ ಅಥವಾ ನಲವತ್ತು ವರ್ಷ, ಎರಡು ಮಕ್ಕಳು, ಗಂಡು ಮಕ್ಕಳು, ತುಂಬ ಕುಟುಂಬ, ಹೆಂಡತಿ, ಪಾಪ ಅವ್ರ ಜೀವನ ಏನಾಗ್ಬೇಡ. ಎಷ್ಟು ಅನನ್ಯವಾದಂಥ ಒಂದು ಒಂದು ಕೌಟುಂಬಿಕ ಹಿನ್ನೆಲೆ ಇರುತ್ತೆ. ಅದು ಇಲ್ದಂಗೆ ಆದ ಕೂಡ ಏನಾಗ್ಬಿಡ್ತೈತಿ, ಎಷ್ಟು ತೊಂದರೆ ಆಗತ್ತೆ. ಸೊ ಇವೆಲ್ಲ ರಸ್ತೆ ಅಪಘಾತಗಳು ಆಗ್ತಾ ಇದೆ, ಅದರಲ್ಲಿ ಡಿವೈಡರ್ ಬಹಳ ಇದಾಗ್ತಾ ಇದೆ. ಅದಕ್ಕೆ ರಾಜ್ಯದ ಹೋಮ್ ಮಿನಿಸ್ಟರ್ ಆಗಲಿ ಅಥವಾ ಅದು ಪಿ ಡಬ್ಲ್ಯೂ ಮಿನಿಸ್ಟರ್ ಆಗಲಿ ಅಥವಾ ಏನು ಸಾರಿಗೆ ಮಂತ್ರಿಗಳಾಗಲಿ, ಇವರೆಲ್ಲ ನೋಡ್ಬೇಕು ಅದನ್ನ. ಡಿವೈಡರ್ ಎಲ್ಲಿ ಎಲ್ಲೆಲ್ಲಿ ಏನೇನಿದೆ ಒಂದ್ಸಲ ವೀಕ್ಷಣೆ ಮಾಡಿ.
ಇಂಥ ಅಧಿಕಾರಿಗಳನ್ನು ಕಳ್ಕೊಳ್ತಾ ಇದ್ದೀವಿ. ಸೊ ಅವ್ರ ಬದುಕು ನೋಡಿ ಹೇಗಾಯ್ತು ಪಾಪ. ಹಾಂ ನೋಡಿ, ಅವರು ಪಿಸ್ತೂಲು ಹಿಡ್ದದ್ದು ಹೌದಾ, ಇಲ್ಲಿ ಗದಗದಲ್ಲಿ ಇದು ಹೌದಾ, ಪೊಲೀಸ್ ಠಾಣೆಯಲ್ಲಿ ಶಾಂತಿ ಸಭೆ ನಡೆಸಿದ್ದು, ಪಿಸ್ತೂಲ್ ತರಬೇತಿ ಕೊಡ್ತಕ್ಕಂಥದ್ದು, ಆಮೇಲೆ ಸಾರಿಗೆ ವ್ಯವಸ್ಥೆಯಲ್ಲಿ ಗಾಡಿ ತಗೊಂಡು ಹೋಗ್ತಾ ಇದ್ದಾರೆ. ಎಂಥ ಎಂಥ ಒಂದು ಅತ್ಯುತ್ತಮವಾದಂಥ ಅಧಿಕಾರಿ ನೋಡ್ರಿ, ಹಿಂಗೆ ಇವತ್ತು ದಹನ ಆಗ್ಬಿಟ್ರು. ಅಂದ್ರೆ ಅವ್ರ ಸಾವು ಎಷ್ಟು ಇದು ನ್ಯಾಯವೇ ಅನ್ನುವಂಥ ಪ್ರಶ್ನೆ ಇವತ್ತು. ಮತ್ತೆ ರಾತೋರ ಎಲ್ಲರೂ ಕಣ್ಣೀರು ಹಾಕ್ತಾ ಇದ್ದಾರೆ. ಅವ್ರು ನೋಡಿ, ಹಸನ್ಮುಖಿ ಸದಾಸುಖಿ ಅಂತ ಅತ್ಯಂತ ಸ್ಮಾರ್ಟ್, ಇಂಥ ಒಂದು ಅದ್ಭುತವಾದಂಥ ವ್ಯಕ್ತಿ ವ್ಯಕ್ತಿತ್ವ ಕಳ್ಕೊಂಡಿದೀವಿ ನಾವು. ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಇಂಥವ್ರು ಬೇಕು. ಸೊ ಅವ್ರನ್ನೂ ಕೂಡ ಮನುಷ್ಯರಂತೆ ಕಾಣ್ಬೇಕು ನಾವು. ಅಂದಾಗ ಮಾತ್ರ ನಮಗೂ ನಮಗೂ ನಮಗೆ ಬೆಲೆ ಸಿಗುತ್ತೆ. ಪೊಲೀಸ್ ಅಂದ ತಕ್ಷಣ ಹಳದಿ ಕಣ್ಣಿಂದ ನೋಡೋದಲ್ಲ, ಅವ್ರಿಗೂ ಕುಟುಂಬ ಇರುತ್ತೆ, ಸಾಮಾಜಿಕ ವ್ಯವಸ್ಥೆ ಇರುತ್ತೆ, ಸಾಂಸಾರಿಕ ವ್ಯವಸ್ಥೆ ಇರುತ್ತೆ, ಸರ್ಕಾರದ ವ್ಯವಸ್ಥೆ ಇರುತ್ತೆ. ಸೊ ಪಾಲನೆ ಪೋಷಣೆ, ಕಾನೂನು ಸುವ್ಯವಸ್ಥೆ ಇವೆಲ್ಲ ಮಾಡಬೇಕಾಗತ್ತೆ. ಕೆಲವೊಮ್ಮೆ ನಿಷ್ಠುರ ಆಗ್ಬೇಕಾಗತ್ತೆ, ಕೆಲವೊಮ್ಮೆ ಆತ್ಮೀಯತೆ ತೋರಿಸ್ಬೇಕಾಗತ್ತೆ, ಇವೆಲ್ಲ ಇರ್ತವೆ. ಆದರೆ ಅಂತಿಮವಾಗಿ ಏನು, ಎಂಥ ದುರ್ದೈವದ ದುರಂತ ಸಾವು ಇದು. ಈ ಸಾವು ನ್ಯಾಯವ? ವಿಧಿಯ ಅಟ್ಟಹಾಸ ಇದು. ಕೇವಲ ಮೂವತ್ತೊಂಬತ್ತರಿಂದ ನಲವತ್ತು ವರ್ಷ, ಆ ಎರಡು ಸಣ್ಣ ಮಕ್ಕಳು, ಕುಟುಂಬ ನೋಡಿ. ಕಲಿಕೆ, ಮಕ್ಕಳ ಕಲಿಕೆಗಾಗಿ ಪಾಪ ಅವ್ರು ಎಲ್ಲೋ ಇರ್ತಾರೆ, ನೌಕರಿ ಮಾಡ್ತಾರೆ, ಮ ಕುಟುಂಬ ಎಲ್ಲೋ ಇರುತ್ತೆ. ಮಕ್ಕಳ ಲೈಫನ್ನು ನೋಡ್ಬೇಕಲ್ಲ. ಹಾವೇರಿ ಲೋಕಾಯುಕ್ತ ಇದ್ರು, ಅಲ್ಲಿಂದ ಗದಗಿಗೆ ಪಾಪ ಎರಡು ದಿವಸ ರಜೆ ಅಂತ ಬರ್ತಾ ಇದ್ರು. ಇಂಥ ದುರಂತ ಸಾವು, ಇವೆಲ್ಲ ಎಷ್ಟು ನೋವಾಗತ್ತೆ ಅಂತ, ಕಣ್ಣೀರು, ಆ ದುಃಖ, ಆ ನೋವು, ಆ ಕುಟುಂಬದ ಸಂಕಟ. ಈಗ ಅತ್ಯಂತ ಆತ್ಮೀಯವಾಗಿರ್ತಾರೆ, ಅದರ ನೆನಪುಗಳು ಕಾಡ್ತಾ ಇರ್ತವೆ. ಈಗ ಮಕ್ಕಳ ಜೀವನ, ಅವರು ಎಜುಕೇಶನ್ ನೋಡಬೇಕು. ಇವತ್ತು ಯಾರಿಗೆ ಯಾರು ಇಲ್ಲ, ಗಂಡ ಹೆಂಡತಿ, ಹೆಂಡತಿ ಗಂಡ, ಮಕ್ಕಳು, ಇದೇ ಬದುಕು. ಎಲ್ಲ ಅಣ್ಣ ಇರ್ಬೋದು, ತಮ್ಮ ಇರ್ಬೋದು, ಇನ್ನೊಬ್ರು ಇರ್ಬೋದು, ನಾವಿದ್ದಂಗೆ ಆಗತ್ತಾ? ಈಗ ಅವ್ರ ಗತಿಯೇನ ಪಾಪ ನೋಡಿ, ಎಷ್ಟು ಸುಂದರವಾದಂಥ ಸಂಸಾರ ಇದೆ ಅವ್ರು. ದುರಂತ ಸಾವು, ಇಂಥ ಸಾವು ಆಗಬಾರ್ದು. ನಾವು ಜಾಗೃತವಾಗಿರ್ಬೇಕು, ಜಾಣರಾಗಬೇಕು, ಜಾಗೃತರಾಗಬೇಕು. ಈ ಪರಿಸ್ಥಿತಿಗೆ ನಾವು ವ್ಯವಸ್ಥೆಗೆ ಬಹಳಷ್ಟು ಒಳ್ಳೊಳ್ಳೆ ಅಧಿಕಾರಿಗಳನ್ನು ಕಳ್ಕೊಳ್ತಾ ಇದೀವಿ. ಸೊ ಈಗಾದರೂ ರಾಜ್ಯ ಸರ್ಕಾರ ಎಚ್ಚೆತ್ಕೊಂಡು ಡಿವೈಡರ್ ಏನಿದಾವಲ್ಲ ಅಲ್ಲೆಲ್ಲ ಸ್ವಲ್ಪ, ಆಮೇಲೆ ಲೈಟ್ ಇರೋದಿಲ್ಲ, ರೋಡ್ ಬ್ರೇಕರಿಗೆ ಲೈಟ್ ಇರೋದಿಲ್ಲ, ಹೈವೇ ಇವೆಲ್ಲ ಎಷ್ಟು ದುರಂತಗಳ ಆಗ್ತಾ ಇದ್ದಾವೆ. ನಮಗೆ ಬೇಕಾದವ್ರು ನಾವು ಕಳ್ತೊ ಕಳ್ಕೊಳ್ತಾ ಇದ್ದೀವಿ, ಅಪಘಾತಗಳು ಹೆಚ್ಚಾಗ್ತಾ ಇದ್ದಾವೆ. ಸೊ ಇವೆಲ್ಲ ಸಾಕ್ಷಿ ಇವು. ಎಚ್ಚರಿಕೆಗೆ ಇದನ್ನ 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 ನೋಡಿದ್ರೆ ಏನಾಗತ್ತೆ ಹೇಳಿ? ಅದಕ್ಕೆ ಪಾಪ ನೋಡಿ, ಆ ಕುಟುಂಬಕ್ಕೆ ಯಾರು ಆಧಾರ? ಒಬ್ಬ ದಕ್ಷ ಪ್ರಾಮಾಣಿಕ ಅಧಿಕಾರಿಯನ್ನು ಕಳ್ಕೊಂಡಿವಿ ನಾವು. ಎಂಥ ಅದು, ಇದು ಎಷ್ಟು ಘೋರವಾದಂಥ ಅನ್ಯಾಯ ಅದು.
ಸಜೀವವಾಗಿ ಪಾಪ ಆ ಕಾರಲ್ಲಿ ಸುಟ್ಟು ಹೋದ್ರು. ಅಂದರೆ ಎಂಥ ಆ ಕುಟುಂಬಕ್ಕೆ ಎಂಥ ಆಘಾತ ಆಗತ್ತೆ ಗೊತ್ತಾ? ಇವತ್ತು ನಾವು ಅವ್ರಿಗೆ ಅವರು ಮತ್ತೆ ನಾವು ಅವ್ರ ಆತ್ಮಕ್ಕೆ ಶಾಂತಿ ಕೋರ್ತೇವೆ, ಅವ್ರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ಕೊಡಲಿ, ಇನ್ನೊಮ್ಮೆ ಮತ್ತೆ ಅವರು ಹುಟ್ಟಿ ಬರಲಿ. ಅಂಥ ಅಧಿಕಾರಿಗಳು ಜಾಗೃತ ಆಗಿರ್ಬೇಕು. ಇಂಥ ಅಧಿಕಾರಿಗಳು ಬೇಕು, ದಕ್ಷ ಪ್ರಾಮಾಣಿಕ ಅಧಿಕಾರಿಗಳು ಬೇಕು. ಮತ್ತೆ ಯಾವುದೇ ಹವ್ಯಾಸ ಇಲ್ಲ. ನಾವು ಪೊಲೀಸ್ ಅಂದ ತಕ್ಷಣ ಏ ಅವ್ರು ಹಂಗೆ ಇವ್ರು ಹಿಂಗೆ, ನೋ ನಥಿಂಗ್ ಅನ್ ಇನ್ನೂ ಇದ್ದಾರೆ, ಒಳ್ಳೆಯವ್ರು ಇದ್ದಾರೆ, ಒಳ್ಳೆಯ ಆಡಳಿತ ಇದೆ. ಅದಕ್ಕೋಸ್ಕರ ನಾವು ಇವತ್ತು ಸುಭದ್ರವಾಗಿ, ಸುರಕ್ಷಿತವಾಗಿ, ಭದ್ರತೆಯಿಂದ ಶಿಸ್ತುಬದ್ಧವಾಗಿ ಬದುಕ್ತಾ ಇದ್ದೇವೆ. ಕಾನೂನು ವ್ಯವಸ್ಥೆ ಪರಿಪಾಲನೆ ಮಾಡ್ತಾ ಇದ್ದಾರೆ. ಆದರೂ ಏನೇ ಆಗಲಿ, ಪಂಚಾಕ್ಷರಿ ಸಾಲಿಮಠ ಅವ್ರ ಬದುಕು ಬಹಳ ದುರಂತ, ಅದು ಘೋರ ದುರಂತ. ನೋಡಿ, ಅವರು ವೈ ಹೆಂಡತಿಗೆ ವಯಸ್ಸೆಷ್ಟು ಸಣ್ಣದಿರುತ್ತೆ, ಇವ್ರಿಗೆ ಮೂವತ್ತೊಂಬತ್ತು ಅಂದರೆ ಹೆಚ್ಚು ಕಡಿಮೆ ಅವ್ರಿಗೊಂದು ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತೈದು ಇರ್ಬೋದು. ಆಮೇಲೆ ಎರಡು ಮಕ್ಕಳು, ಹದಿನಾರು ವಯಸ್ಸಿಂದು, ಒಂದು ಒಂಬತ್ತು ವಯಸ್ಸಿಂದು. ಅವರು ಎಜುಕೇಷನ್, ಅವ್ರ ಬದುಕು, ಕುಟುಂಬ ನಿರ್ವಹಣೆ, ಎಷ್ಟು ಎಷ್ಟು ಕಷ್ಟ ಜೀವನ. ಸೊ ಇದೊಂದು ಅನ್ಯಾಯ, ಇದೆಂಥ ದುರಂತ ಸಾವು ಇದು. ಸೊ ಸಾಲಿಮಠರು ಬದುಕು, ಅವರು ಪಾಪ ಮೂವತ್ತೊಂಬತ್ತು ವರ್ಷದ ಎಲ್ಲ ಜೀವನ ಕಳೆದು ಹೋದ್ರು ಅವರು. ಮದುವೆ, ಮಕ್ಕಳು, ಪೊಲೀಸ್ ಸೇವೆ, ಬಂಗಾರ ಪ ಸಿ ಎಂ ಪದಕ, ಮತ್ತೆ ನೆಕ್ಸ್ಟ್ ಇನ್ನೊಂದು ಎಂಟು ತಿಂಗಳಲ್ಲಿ ಡಿ ಎಸ್ ಪಿ ಆಗೋರಿದ್ರು. ಇನ್ನು ಏನೋ ದೊಡ್ಡ ಅರವತ್ತು ವರ್ಷ ಅಂದ್ರೆ ಇನ್ನೂ ಎಷ್ಟು ವರ್ಷ, ಇಪ್ಪತ್ತು ವರ್ಷ ಸುದೀರ್ಘವಾದಂಥ ಅವರು ಎಸ್ ಪಿ ಆಗ್ತಿದ್ರು, ಏನೋ ಆಗ್ತಿದ್ರು, ನಮಗಿನ್ನೂ ಎಷ್ಟು ಉತ್ತಮವಾದಂಥ ಸೇವೆ ಸಿಗ್ತಿತ್ತು. ಇರಲಿ, ಆದರೆ ವಿಧಿಯ ಅಟ್ಟಹಾಸದ ಮುಂದೆ ಯಾರೂ ಏನು ಮಾಡೋಕ್ಕಾಗೋದಿಲ್ಲ. ಅವರನ್ನು ಕಳ್ಕೊಂಡಿದ್ದೀವಿ. ಅವ್ರ ಕುಟುಂಬಕ್ಕೆ ಪಾಪ ನೋವು ಭರಿಸುವ ಶಕ್ತಿ ಕೊಡಲಿ ಅಂತ ಅಂಥ ಅಧಿಕಾರಿಗಳನ್ನ ನೆನೆಸುವಂಥ ಕೆಲಸ ಆಗಬೇಕು. ಎರಡು ವರ್ಷ, ಎರಡೂವರೆ ವರ್ಷ ಗದಗದಲ್ಲಿ ಇದ್ರು ಅವರು. ಬಹಳ ಅತ್ಯುನ್ ಅನ್ನುತ ಅತ್ಯುನ್ನತವಾದಂಥ ಸೇವೆಯನ್ನು ಕೊಟ್ಟಿದ್ದಾರೆ, ಬಹಳ ಶಿಸ್ತುಬದ್ಧ ಸೇವೆಯನ್ನು ಕೊಟ್ಟಿದ್ದಾರೆ. ನಮ್ಗೆ ಯಾವಾಗಲೂ ಹೇಳ್ತೀವಿ ಬನ್ನಿ ಅಂತ, ನಾವು ಹೋಗ್ತೀವಿ, ನಾವು ಆಫೀಸ್ ಅಲ್ಲೆಲ್ಲ ಹೋಗುದಿಲ್ಲಾಗಿತ್ತು. ಆದರೆ ಒಳ್ಳೆಯ ಅಧಿಕಾರಿ ಪಂಚಾಕ್ಷರಿ ಸಾಲಿಮಠ ಅವರ ಬದುಕು ಅಂತ್ಯವಾಗಿದೆ, ದುರಂತ ಅಂತ್ಯ ಅದು. ಸೊ ಈಗಾದರೂ ರಸ್ತೆಗಳು, ಡಿವೈಡರ್ಗಳು ಈ ಬಗ್ಗೆ ಆ ಸಂಬಂಧಪಟ್ಟಂಥ ಅಧಿಕಾರಿಗಳು ಗಮನ ಕೊಡಲಿ. ನ್ಯಾಷನಲ್ ಹೈವೇ, ಸ್ಟೇಟ್ ಹೈವೇ ಅವೆಲ್ಲ ಇದಾವು. ಇದಕ್ಕೆ ಸಾರಿಗೆ ಮಂತ್ರಿಗಳು, ಆ P W D minister, P W D ಅಧಿಕಾರಿಗಳು ಏನು ಸಂಬಂಧಪಟ್ಟ ಇರ್ತಾರಲ್ಲ, ಇವರೆಲ್ಲ ನೋಡ್ಬೇಕೀಗ. ಡಿವೈಡರ್ಗಳು ಎಲ್ಲರೂ ಇಂಥ ಒಂದು ವ್ಯವಸ್ಥೆ ಇದ್ದಲ್ಲಿ ಅವುಗಳಿಗೆ ಬದಲಾವಣೆ ಮಾಡುವಂಥ ಕೆಲಸ ಆಗಬೇಕು. ಇದರಿಂದ ಎಷ್ಟೋ ಜೀವ ಉಳಿತಾವೆ. ಎಚ್ಚೆತ್ಕೊಳ್ಬೇಕು ಸರ್ಕಾರ, ಅಧಿಕಾರಿಗಳು. ಆಸ್ಕ್ ನ್ಯೂಸ್ ಇದು ಎಲ್ಲರಂತಲ್ಲ, ನಿಮ್ಮನ ನಮಸ್ಕಾರ.